ಭಾರತೀಯ ಜನತಾ ಪಾರ್ಟಿ ರಾಮದುರ್ಗದ ಮಂಡಳ ವತಿಯಿಂದ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಜನ್ಮದಿನದ ಅಂಗವಾಗಿ ಮತ್ತು ಬಿಜೆಪಿಯ ಮಹಾ ಸದಸ್ಯತ್ವ ಅಭಿಯಾನ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನಗರದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸಭಾ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ರಾಮದುರ್ಗ ಮಂಡಳದ ಅಧ್ಯಕ್ಷ ಕೆಬಿ ಪಾಟೀಲ್, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷೆ ಶಾಲಿನಿ ಇಳ್ಗೇರ್, ಪಕ್ಷದ ಮುಖಂಡರಾದ ಗಂಗಾಧರ ಭೋಸಲೆ, ನಿಂಗಪ್ಪ ಮೇಳಿಕೇರಿ, ಸಿಎಸ್ ಹಿರೇಮಠ್, ಜಹೀರ್ ಹಾಜಿ, ತೌಕೀರ್ ಖತೀಬ್, ಯಲ್ಲಪ್ಪ ಕುರಿ, ಈರನಗೌಡ ಹೊಸಗೌಡರ್, ರಾಮನಗೌಡ ರಕ್ತನಿಧಿ ನಿರ್ದೇಶಕ ಮಹದೇವ್ ಪೂಜಾರ್ ಮತ್ತು ರಮೇಶ್ ಬಾಣಿ, ಸುನಿತಾ ತಿಮ್ಮನಗೌಡರ್ ಹಾಗೂ ಹಲವಾರು ಬಿಜೆಪಿಯ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Khadak Kannada News, Ramdurg.
ಮಂಡಲ ಅಧ್ಯಕ್ಷರಾದಂಥ ಕೆ.ವಿ. ಪಾಟೀಲ್ ಅವರಿಗೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮೇಲೆ ಇದ್ದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸ್ತಾ, ಇವತ್ತು ಮಹಾಸದಸ್ಯತ್ವ ಅಭಿಯಾನದ ಬಗ್ಗೆ ಮಾತಾಡಬೇಕು. ಯಾಕಂದ್ರೆ ಅದಕ್ಕಿಂತ ಮುಂಚೆ ದೀನ್ ದಯಾಳ್ ಉಪಾಧ್ಯಾಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ ಬಂದಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಧನ್ಯವಾದ ತಿಳಿಸ್ತೇನೆ. ಬಿಜೆಪಿ ಸದಸ್ಯತ್ವ ಅಭಿಯಾನದ ಬಗ್ಗೆ ಎಲ್ಲರಿಗೂ ತಿಳಿದ ಹಾಗೆ ಪ್ರತಿ 3 ವರ್ಷಕ್ಕೂ ಒಂದ್ಸಲ ಈ ಸದಸ್ಯತ್ವ ಅಭಿಯಾನವನ್ನ ನಡೆಸ್ತಾ ಬಂದಿದ್ದೀವಿ. ಮೊದಲನೇದಾಗಿ ಸದಸ್ಯತ್ವ ಹೇಗಿತ್ತಂದ್ರೆ, ಒಂದು ನಂಬರನ್ನ ಡೈಲ್ ಮಾಡಿದಾಗ ಆ ಸದಸ್ಯತ್ವನ ನಮಗೆ ಬರ್ತಿತ್ತು. ಆದ್ರೆ ಅದರಿಂದ ಫುಲ್ ಇನ್ಫಾರ್ಮೇಶನ್ ಬರದೇ ಇದ್ದ ಕಾರಣದಿಂದ ಈಗ ಸದಸ್ಯತ್ವ ಅಭಿಯಾನ ಹೇಗ್ ಮಾಡಿದ್ದಾರೆ ಅಂದ್ರೆ, ಒಂದು ನಂಬರನ್ನ ಮಿಸ್ ಕಾಲ್ ಮಾಡಿ ಆ ಮಿಸ್ ಕಾಲಿಗೆ ಒಂದು OTP ಅಥವಾ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಅನ್ನ ಓಪನ್ ಮಾಡಿದಾಗ ಒಂದು ಫಾರ್ಮ್ಯಾಟ್ ಓಪನ್ ಆಗ್ತಾ, ಪೂರ್ತಿಯಾಗಿ ನಿಮ್ಮ ಹೆಸರು, ವಿಳಾಸ, ನಿಮ್ಮ ಜನ್ಮ ದಿನಾಂಕ, ಮತ್ತೆ ನಿಮ್ಮ ಊರು, ಮತ್ತೆ ನೀವು ಯಾವ ತಾಲೂಕಿಂದ ಬಂದಿದ್ದೀರಿ, ಇದನ್ನೆಲ್ಲಾನು ಫಿಲ್ ಮಾಡಿದಾಗ ಅದು ಒಂದು ಪೂರ್ಣ ಮಾಹಿತಿ ಸಿಗ್ತದೆ. ಅದರಿಂದ ನಾವು ಬಿಜೆಪಿ ಸದಸ್ಯತ್ವವನ್ನ ಮಾಡಬೇಕು. ಈಗ ಇಲ್ಲಿ ಇದ್ದಂಥವರನ್ನೇ ಅಟ್ಲೀಸ್ಟ್ ನಾವು ಒಂದು 100 100 ಮಾಡೋಣ ಅಂತ ಅನ್ಕೊಂಡು ಒಂದು 100 100 ಜನರನ್ನ ನೀವು ಅಲ್ಲೇ ಪಕ್ಕದಲ್ಲಿ, ಅಕ್ಕದಲ್ಲಿ, ಆಜು ಬಾಜು ಇದ್ದಂಥ ವ್ಯಕ್ತಿಗಳದನ್ನೇ ಮಾಡಿದ್ರು ನಾವು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ ಪಡಿಬೋದು. ಆದ್ರೆ ಏನಾಗಿದೆ ಅಂತಂದ್ರೆ, ಬಿಜೆಪಿ ಒಂದು ದೊಡ್ಡ ಹೆಮ್ಮರ ಆಗೈತಿ. ನಾನು ಬರೀ ಹೆಮ್ಮೆಯಿಂದ ಹೇಳ್ಕೋಬಾರ್ದು, ನಾ ಬರೀ ಏನೋ ನಾ ಬಿಜೆಪಿ ಸದಸ್ಯ ಇದೀನಂತ ಅಷ್ಟೇ ಅಲ್ಲ, ನಾವು ಬೇರೆಯವರನ್ನು ಪ್ರೋತ್ಸಾಹ ಮಾಡಬೇಕು ಬಿಜೆಪಿ ಪಕ್ಷಕ್ಕೆ ಬರುವಂಗೆ. ಇದು ಸದಸ್ಯತ್ವ ಅಂದ್ರೆ ಬರೀ ನಾನಷ್ಟೇ ಆಗೋದಲ್ಲ, ನನ್ನ ಜೊತೆಗಿದ್ದವರನ್ನ, ನನ್ನ ಸಂಪರ್ಕದಲ್ಲಿದ್ದವ್ರನ್ನೂ ಕೂಡ ಬಿಜೆಪಿ ಪಕ್ಷಕ್ಕೆ ತರಬೇಕು. ಹಾಗಾಗಿ ಈ ಬಿಜೆಪಿ ಸದಸ್ಯತ್ವವನ್ನ ನಾವು ನಿಜವಾಗ್ಲೂ ಯಶಸ್ವಿ ಪೂರ್ಣವಾಗಿ ಮಾಡ್ಬೇಕಾದ್ರೆ ಬೂತ್ ಮಟ್ಟದ ಕಾರ್ಯಕರ್ತರು ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಈಗ ಏನಾಗಿದೆ ಅಂದ್ರೆ ಜಿಲ್ಲಾ ಪದಾಧಿಕಾರಿಗಳು ಎಷ್ಟು ಕೆಲಸ ಮಾಡ್ತಾರೋ, ಬೂತ್ ಮಟ್ಟದಲ್ಲಿ ಹೋಗ್ಬೇಕಾದ್ರೆ ಪುರಸಭೆ ಮೆಂಬರ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ZP ಮೆಂಬರ್ಗಳಾಗಿರ್ಬೋದು, ಅವೆಲ್ಲರೂ ಕೂಡ ಕೈ ಜೋಡಿಸಿ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಕೈಗೊಂಡು ಪಾಲ್ಗೊಂಡ್ರೆ ನಿಜವಾಗ್ಲೂ ನಾವು ಇದನ್ನ ಯಶಸ್ವಿಯಾಗಿ ಮಾಡಕ್ ಸಾಧ್ಯ ಐತಿ. ಆದ್ರೆ ಮಹಾ ಸದಸ್ಯತ್ವ ಅಭಿಯಾನ ಬಂದ್ರೂ ಕೂಡ ಇನ್ನೂ ನಾವು ಎರಡನೇ ಲಾಸ್ಟ್ ಲಿಸ್ಟ್ ಅಲ್ಲಿ ಇದೀವಿ ಅಂತಂದ್ರೆ ನಿಜವಾಗ್ಲೂ ನಮಗೆ ಬೇಜಾರು ಅನಿಸ್ತದೆ. ಯಾಕಂದ್ರೆ ಇದು ಪಕ್ಷ ದೊಡ್ಡದಾಗಿದೆ. ಈ ದೊಡ್ಡದಾಗಿದೆ ಅನ್ನೋದ್ಕಿಂತ ನಾವೆಲ್ಲರೂ ಸಂಘಟನೆಗೊಂಡು ಕಾರ್ಯಕರ್ತರು ಕೈ ಜೋಡಿಸಿದ್ರೆ ಮಾತ್ರ ಇದು ಗಟ್ಟಿ ಆಗೋಕ್ ಸಾಧ್ಯ ಐತೆ. ಹಾಗಾಗಿ ನೂತನವಾಗಿ ಅಧ್ಯಕ್ಷರಾದ KV ಪಾಟೀಲ್ರು ಕೂಡ RSS belonging ಇದಾರು. ಅವರು ಬಹಳಷ್ಟು ಸಂಘಟನೆ ಮಾಡಿ ಬಂದಂತವ್ರು ಇದಾರ. ಅವರಿಗೆ ಏನೋ ನಿಮ್ಗೆ ತೊಂದರೆ ಇದ್ರು ಕೂಡ ಅದನ್ನ ಬಗೆಹರಿಸ್ಕೊಳ್ರಿ. ಬಗೆಹರಿಸ್ಕೊಂಡು ನೀವು ಸದಸ್ಯತ್ವ ಅಭಿಯಾನವನ್ನ ಸ್ಟಾರ್ಟ್ ಮಾಡಿ. ಇವತ್ತೇ ಸ್ಟಾರ್ಟ್ ಮಾಡಿದ್ರು ಕೂಡ ನಾವು 2-3 ದಿನದಲ್ಲಿ ನಮ್ಮ ಕೊಟ್ಟಂತ ಟಾರ್ಗೆಟ್ ಅನ್ನ ನಾವು ರೀಚ್ ಮಾಡೋಕ್ ಸಾಧ್ಯ ಇದೆ.
ಜನತಾ ಪಕ್ಷದ ಶಕ್ತಿ ಕೇಂದ್ರದ ಎಲ್ಲ ಪ್ರಮುಖರೇ ಹಾಗೂ ಮಾಧ್ಯಮದ ಸ್ನೇಹಿತರೇ ಹಾಗೂ ತಾಯಂದಿರು, ಈಗಾಗಲೇ ಪಂಡಿತ್ ದೀನದಯಾಳ್ ಉಪಾಧ್ಯಾಯರವಂತ ಜನ್ಮದಿನದ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡದ್ದು ಬಹಳ ಸಂತೋಷಕರವಾಗಿರ್ತಕ್ಕಂಥ ಒಂದು ಸಂಗತಿ. ಯಾಕಂತಂದ್ರೆ ಇವತ್ತು ಯಾವುದೇ ದಾನದೊಳಗೂ ರಕ್ತದಾನ ಮೇಲಾಡ್ತಕ್ಕಂಥ ಒಂದು ಭಾವನೆಯನ್ನು ಹೊಂದಿರತಕ್ಕಂಥವ್ರು. ಇವತ್ತ ಜೀವನದಲ್ಲಿ ಇವತ್ತು ಜೀವನವನ್ನು ಉಳಿಸ್ತಕ್ಕಂಥ ಒಂದು ದಾನ ಇದ್ದರೆ ಅದು ರಕ್ತದಾನ. ಅಂತ ಒಂದು ದಾನವನ್ನು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಬಹಳ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ.
ದೂರದೃಷ್ಟಿಯಿಂದ ಭಾರತ ದೇಶ ಸಾಕಷ್ಟು ವೇಗದಲ್ಲಿ ಪ್ರಗತಿಯತ್ತ ಸಾಗ್ತಾ ಬಂದಿದೆ. ನಂತರದ ದಿನಗಳಲ್ಲಿ ಯಾವಾಗ ಈ ದೇಶದ ಈಗಿನ ಚುಕ್ಕಾಣಿ ಹಿಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ನರೇಂದ್ರ ಮೋದಿಯವರು 2014ರಲ್ಲಿ ನಮ್ಮ ದೇಶದ ಚುಕ್ಕಾಣಿಯನ್ನು ಹಿಡಿದರು. ಅವರು ಸತತವಾಗಿ ಎರಡು ಅವಧಿಗಳ ಕಾಲ ಕೇಂದ್ರ ಸರ್ಕಾರ ನಡೆಸುವ ಭಾರತ ದೇಶ ಸುಭದ್ರ ಭಾರತ ದೇಶ ಸರ್ಕಾರಕ್ಕೆ ಅವರ ಅಡಿಪಾಯನ್ನ ಹಾಕಿಕೊಡ್ತಾ ಬಂದರು. ಇವತ್ತು ವಿಶ್ವದಲ್ಲಿ ಇಡೀ ವಿಶ್ವವನ್ನ ಮೆಚ್ಚಿದಂತ ಯಾವಾದ್ರೆ ನಾಯಕ ಇದ್ರೆ ಅಪ್ರತಿಮ ನಾಯಕ, ಸರಳ ಸೇವಕ ಅಂತ ಒಬ್ಬ ಮಹನೀಯ ಪುರುಷ ನಮಗೆ ಸಿಕ್ಕಿದ್ದು ನಮ್ಮೆಲ್ಲರ ಒಳ್ಳೆಯ ಸಂಗತಿ. ಭಾರತ ದೇಶದ ಒಂದು ದುರದೃಷ್ಟ ಅಂತ ತಿಳ್ಕೊಂಡಂತ ನನ್ನ ಈ ಸಂದರ್ಭದಲ್ಲಿ ಅವರನ್ನು ಭಾವಿಸುತ್ತಾ, ಅವರ ದೇಶವನ್ನ ಹೇಗೆ ಪ್ರಗತಿಯತ್ತ ಸಾಗಿಸ್ತಾ ಇದ್ದಾರೆ. ಕೇವಲ ಅವರು ಮಾತ್ರ ದಿನಕ್ಕೆ 18ರಿಂದ 20 ಕೆಲಸವನ್ನು ಮಾಡಿಕೊಂಡು ದೇಶದ ಪ್ರಗತಿಯನ್ನ ಸಾಧಿಸಲಿಕ್ಕೆ ಬಯಸ್ತಾ ಇದ್ದಾರೆ.
ಅಂದ್ರೆ ಇಲ್ಲಿ ಲೈಬ್ರರಿ ಪಕ್ಕದಲ್ಲಿ ಅವರ ಕಾರ್ಯಕ್ರಮ ನಡೆದಿತ್ತು. ನಂತರ ಅಷ್ಟೇ ಒಂದು ನೂರಾರು ಕಾರ್ಯಕರ್ತರನ್ನ ತಾಲೂಕಿನಾದ್ಯಂತ ಕಟ್ಕೊಂಡು ಇದನ್ನ ಬಲಪಡಿಸಿಕೊಂಡು ಬಂದಿದ್ದಾರೆ. ಅವರನ್ನೆಲ್ಲ ಇವತ್ತು ನಾವು ನೆನಪಿಸಬೇಕಾಗ್ತೈತಿ. ಅದ ನಂತರ ಭಾರತೀಯ ಜನತಾ ಇವತ್ತು ಬೃಹತ್ ಮಟ್ಟದಲ್ಲಿ ಬೆಳೆದು ನಾವು ಎರಡು ಮೂರು ಸಾರಿ ಅಧಿಕಾರವನ್ನು ಸಹ ಭಾರತೀಯ ಜನತಾ ಪಕ್ಷದ ಅವರು ವಿಧಾನಸಭೆಯಲ್ಲಾಗಲಿ, ಜಿಲ್ಲಾ ಪಂಚಾಯತಿಯಲ್ಲಾಗಲಿ, ತಾಲೂಕು ಪಂಚಾಯತ್ ಆಗಲಿ, ಗ್ರಾಮ ಪಂಚಾಯತ್.
ವೇದಿಕೆ ಮೇಲಿರುವಂಥ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಮಂಡಳ ಪದಾಧಿಕಾರಿಗಳು ಹಾಗೂ ವಿಶೇಷವಾಗಿ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಹೇಳುವುದರ ಮುಖಾಂತರ, ದಯವಿಟ್ಟು ಎಲ್ಲ ಕಾರ್ಯಕರ್ತರು ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಮುಖಂಡರು ಆ ಬ್ಲಡ್ ಏನು ರಕ್ತದಾನ ಶಿಬಿರಕ್ಕೆ ಚಾಲನೆ ಕೊಡೋದಕ್ಕೆ ಅಲ್ಲಿ ಹೊರಗಡೆ ವ್ಯಾನ್ಗಳು ನಿಂತಿದೆ. ದಯವಿಟ್ಟು ಅಲ್ಲಿ ಆ ಕಾರ್ಯ.